ಕಿಲ್ಲೂರು ಅಂದ್ರೆ ಈಗಲೂ ಅದೇ ಹೆಸರಿದೆ. ಹಿಂದೊಮ್ಮೆ ಕೊಲ್ಲಿ ಅಂತ ಅಲ್ಲಿ ಇತ್ತು. ಕೊಲ್ಲಿ ಅಂದ್ರೆ ಕತ್ತರಿ ಅಂತ ಅರ್ಥ, ಕಟ್ ಮಾಡುವಂತ ಸಾಧನ. ಪ್ರತಿಷ್ಠಾಪನೆಯಾಗಿ ಪೂಜೆ ಆಗುವಂತಹ ದೇವರ ಹೆಸರು ದುರ್ಗಾಂಬ. ಈ ದೇವಸ್ಥಾನ ಕಟ್ಟಲ್ಪಟ್ಟಿಗೆ ಬಹಳ ಹಿನ್ನೆಲೆ ಇದೆ. ಇದನ್ನು ಕಟ್ಟಿದವರು ಬಂಗಾಡಿಯ ಬಂಗಾರಸರು. ಅಲ್ಲಿ ಇವತ್ತು ಕೂಡ ಬಂಗರ ಪಲ್ಕೆ ಅಂತ ಒಂದು ಪ್ರದೇಶ ಉಂಟು. ಇಲ್ಲೇ ಜನರು ಹೇಳಿದಂತೆ ಒಂದು ರಾಜವಂಶ ಇಲ್ಲಿ ಕಾಡಿನಲ್ಲಿ ಉಂಟು, ಒಬ್ಬ ರಾಜಕುಮಾರನು ಇದ್ದಾನೆ ಚಿಕ್ಕವನು.
ಸುರನನ್ನು ಕೊಂದು ಕೆಡಹಿದ ಶ್ರೀ ಭ್ರಮರಾಂಬೆ.
ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಈ ತಲೆಗೂದಲು ತೆಗೆದು ಹೋಗಬೇಕು ಅಂತ ಒಂದು ಪದ್ಧತಿ ಉಂಟು. ಅಲ್ಲಿ ನೇತ್ರಾವತಿ ನದಿಯ ಬದಿಯಲ್ಲಿ ಮಗುವಿನ ತಲೆಗೂದಲು ಕತ್ತರಿಸಿ ಸ್ನಾನಕ್ಕೆ ಹೋಗ್ತಾರೆ. ಎಲ್ಲಿ ಇವರು ತಲೆಗೂದಲು ಕತ್ತರಿಸಿದ್ದಾರೋ ಅಲ್ಲಿ ಆ ಕತ್ತರಿಯ ಬದಲು ಹಾವು ಇತ್ತು. ಆ ಕೊಲ್ಲಿ ಅಥವಾ ಕತ್ತರಿ ಇದ್ದಂಥ ಸ್ಥಳವನ್ನೇ ಕೊಲ್ಲಿ ಅಂತ ಕರೆಯುವುದು. ಈ ಲಲಿತಾಸನ ಭಂಗಿ ಇರುವಂತಹ ದೇವರು ಯಾವಾಗಲೂ ಬಹಳ ಪ್ರಸನ್ನಗೊಂಡವರು ಅಂತ ಲೆಕ್ಕ.
ನಂದಿನಿ ಕಟ್ಟಿಯಲ್ಲಿ ನೆಲೆಸಿರುವ ಮಾತೆ ಶ್ರೀ ದುರ್ಗಾ ಪರಮೇಶ್ವರಿಯೇ.
ನಾವೀಗ ಬೆಳ್ತಂಗಡಿ ತಾಲೂಕಿನಲ್ಲಿ ಬಂಗಾಡಿಯ ಸಮೀಪ ಇರುವ ಕಿಲ್ಲೂರು ಶ್ರೀ ಕೊಲ್ಲಿ ದುರ್ಗಾಂಬ ದೇವಸ್ಥಾನದ ಬಗ್ಗೆ ಮಾತಾಡಲಿಕ್ಕೆ ಉಂಟು. ಇದು ಕಿಲ್ಲೂರು ಅಂದರೆ ಈಗಲೂ ಅದೇ ಹೆಸರಿದೆ. ಹಿಂದೊಮ್ಮೆ ಕೊಲ್ಲಿ ಅಂತ ಅಲ್ಲಿ ಇತ್ತು. ಕೊಲ್ಲಿ ಅಂದರೆ ಕತ್ತರಿ ಅಂತ ಅರ್ಥ, ಕಟ್ ಮಾಡುವಂಥ ಸಾಧನ. ಹೀಗೆ ಹಾಗೆ ಆ ಹೆಸರು ಕೊಲ್ಲಿ ಇದ್ದಂತಹ ಸ್ಥಳವನ್ನೇ ಕೊಲ್ಲಿ ಅಂತ ಹೇಳಿದರು. ದುರ್ಗಾಂಬ ಎಂಬ ದೇವರ ಹೆಸರು ಅಲ್ಲಿ ಪ್ರತಿಷ್ಠಾಪನೆಯಾಗಿ ಪೂಜೆ ಆಗುವಂತಹ ದೇವರ ಹೆಸರು ದುರ್ಗಾಂಬ ಅಂತ. ಹಾಗೆ ಕೊಲ್ಲಿ ದುರ್ಗಾಂಬ ದೇವಸ್ಥಾನ ಅಂತ ಹೇಳ್ತಾರೆ. ದುರ್ಗಾಂಬ ಅಂದರೆ ಅಂಬ ಅಂದರೆ ತಾಯಿ ಅಂತ ಅರ್ಥ. ಅಮ್ಮ ಅಂತ ಕನ್ನಡದಲ್ಲಿ, ಅಂಬ ಅಂತ ಸಂಸ್ಕೃತದಲ್ಲಿ. ಹಾಗೆ ದುರ್ಗಾ ಎಂಬ ಸಂಸ್ಕೃತ, ಹಾಗೆ ದುರ್ಗಾಂಬ ದೇವಸ್ಥಾನ ಅಂತ ಹೇಳ್ತಾರೆ. ಇದು ನಮ್ಮ ನಾಡಿನ ಬಹಳ ಪ್ರಾಚೀನವಾದ ದೇವಸ್ಥಾನ. ಬಹುಶಃ ನಮ್ಮ ಹಿಸ್ಟ್ರಿ ಪ್ರಕಾರ ಕ್ರಿಸ್ತಶಕ 1157ನೇ ಇಸ್ವಿಯಿಂದ ನಂತರ 3 ವರ್ಷ 4 ವರ್ಷದೊಳಗೆ ಈ ದೇವಸ್ಥಾನ ಕಟ್ಟಲ್ಪಟ್ಟಿತ್ತು. ಈ ದೇವಸ್ಥಾನ ಕಟ್ಟಲ್ಪಟ್ಟಲಿಕ್ಕೆ ಬಹಳ ಹಿನ್ನೆಲೆ ಇದೆ. ಇದನ್ನು ಕಟ್ಟಿದವರು ಬಂಗಾಡಿಯ ಬಂಗಾರಸರು, ಹೆಚ್ಚಿನ ಅಂಶ ವೀರ ನರಸಿಂಹ ಬಂಗ ಅಂತ, ವೀರ ನರಸಿಂಹ ಬಂಗ ಅಂತ, ಬಂಗರಾಜ. ಅವರು ಬೇರೆ ಕಡೆಯಿಂದ ಬಂದವರು. ಈ ಬಂಗಾರು ಅಂತ ಇದ್ದ ಏನು ಬಂಗಾಡಿಯಲ್ಲಿ ಬಂಗಾರ ಅರಮನೆ ಅಂತ ಉಂಟು. ಅವರು ನಮ್ಮ ಮೈಸೂರಿನ ಬದಿಯಲ್ಲಿ, ಮೈಸೂರಿನ ಹತ್ತಿರುವಂಥ ಚಾಮರಾಜನಗರ ಅಲ್ಲಿರುವ ತಲಕಾಡು ಎಂಬ ಪ್ರದೇಶದಿಂದ ಬಂದವರು. ತಲಕಾಡಿನಲ್ಲಿ ಗಂಗರು ಅಂತ ಒಂದು ರಾಜವಂಶ ಆಳ್ತಿತ್ತು. ಬಹುಶಃ ಕ್ರಿಸ್ತಶಕ 350 ಅಥವಾ 400ನೇ ಇಸ್ವಿಯಿಂದ ಅವರು ರಾಜ್ಯಭಾರ ಮಾಡ್ತಾ ಇದ್ರು ತಲಕಾಡಿನಲ್ಲಿ. ಅಲ್ಲಿ ಅವರನ್ನು ತಲಕಾಡಿನ ಗಂಗರು ಅಂತ ಕರೀತಾರೆ. ಈ ತಲಕಾಡಿನ ಗಂಗರು ಬಹಳ ಸಮರ್ಥರಾಗಿದ್ದರು, ಬಹಳ ಶಾಂತಿಪ್ರಿಯರಾಗಿದ್ದರು. ಹಾಗೆ ರಾಜ್ಯಭಾರ ಮಾಡ್ತಾ ಇರುವಾಗ ಹೊಯ್ಸಳ ವಿಷ್ಣುವರ್ಧನ, ಅವ ಸಾರ್ವಭೌಮ ಅಂದರೆ ಚಕ್ರವರ್ತಿ, ಅವ ಬೇರೆ ಬೇರೆ ರಾಜ್ಯಗಳನ್ನು ಗೆಲ್ತಾ ಗೆಲ್ತಾ ಹೋಗಿ ಈ ಪ್ರದೇಶವನ್ನು ಕೂಡ, ತಲಕಾಡಿನ ಗಂಗರನ್ನು ಕೂಡ ಸೋಲಿಸಲಿಕ್ಕೆ ಯುದ್ಧ ಸಾರ್ತಾನೆ. ಆ ಯುದ್ಧ ವಿಷ್ಣುವರ್ಧನ ಹೊಯ್ಸಳನಿಗೂ ಈ ಗಂಗರಾಜರಿಗೂ ಇದ್ದಾಗಿ, ಅಂದರೆ ಗಂಗಾ ಆವತ್ತಿನ ಅರಸ ಚಂದ್ರಶೇಖರ ಗಂಗಾ ಅಂತ, ಈ ಚಂದ್ರಶೇಖರ ಗಂಗಾ ಯುದ್ಧದಲ್ಲಿ ಸತ್ತು ಹೋಗ್ತಾನೆ. ಸತ್ತು ಹೋದ ನಂತರ ಅವರಿಗೆ ಯಾರು ಸ್ಟ್ರೆಂತ್ ಇಲ್ಲ. ಅರಮನೆಯ ಪುರೋಹಿತರೋ ಅಥವಾ ಸೇನಾಪತಿಯೋ ಅಥವಾ ಕೆಲವು ಬೇರೆ ಬೇರೆ ಅಧಿಕಾರಿಯೋ ಎಲ್ಲ ಸೇರಿ ಆ ತಲಕಾಡನ್ನು ಬಿಟ್ಟು ಬಿಟ್ಟು, ಅಂದರೆ ವಿಷ್ಣುವರ್ಧನ ಹೆದರಿಕೆಯಿಂದಾಗಿ ಬಿಟ್ಟು ಬಿಟ್ಟು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಕೂತ್ಕೊಂಡಿದ್ರು, ಅಲ್ಲಿ ನೆಲೆಯಾಗಿದ್ರು. ಒಂದು ರೀತಿಯಲ್ಲಿ ಹೇಳಿದ್ರೆ ಅಡಗಿ ಕೂತ್ಕೊಂಡಿದ್ರು ಅಂತ. ಶತ್ರುಗಳು ಬಂದು, ಅಂದರೆ ವಿಷ್ಣುವರ್ಧನ ಕಡೆ ಸೈನ್ಯ ಬಂದು ನಮ್ಮನ್ನು ಇಲ್ಲಿ ಕೂಡ ನಾಶಪಡಿಸುವುದು ಬೇಡ ಅಂತ ಅವರು ಈ ಪಶ್ಚಿಮ ಘಟ್ಟದ ಪ್ರದೇಶಕ್ಕೆ ಬಂದರು. ಅಲ್ಲಿ ಇವತ್ತು ಕೂಡ ಬಂಗರ ಪಲ್ಕೆ ಅಂತ ಒಂದು ಪ್ರದೇಶ ಉಂಟು. ಅಲ್ಲಿ ಒಂದು ಜಲಪಾತ ಇದೆ, ಅಬ್ಬಿ ಅಂತ ಕರೀತಾನೆ. ಆ ಜಲಪಾತದ ಬದಿಯಲ್ಲಿ ಈ ಬಂಗಾರ ಪಲ್ಕೆ, ಪಲ್ಕೆ ಅಂದರೆ ಒಂದು ತುಂಬ ಕಾಡು ಎಲ್ಲ ಗಿಡ ಮರ ಇರುವಂಥ ಒಂದು ಜವುಗು ಪ್ರದೇಶ ಅಂತ ಅರ್ಥ ಪಲ್ಕೆ ಅಂತ. ಈ ಗಂಗರ ಪಲ್ಕೆಯಲ್ಲಿ ಅವರು ಬಂದು ವಾಸವಾಗಿದ್ದರು. ಬಹುಶಃ ಸ್ವಲ್ಪ ಸಮಯ ಹೋಗಿರಬೇಕು, 1, 2, 3 ವರ್ಷ ಹೋಗಿರಬೇಕು. ಆಗ ವಿಷ್ಣುವರ್ಧನ ಸತ್ತು ಹೋಗಿದ್ದಾನೆ. ಅವನ ಮಗ ಒಂದನೇ ನರಸಿಂಹ ಅಂತ. ಒಂದನೇ ನರಸಿಂಹ ಇವ ಬಹಳ ಪ್ರಜಾವಾತ್ಸಲ್ಯ ಇರುವ ಒಬ್ಬ ರಾಜ. ಅವನು ಬೇರೆ ಬೇರೆ ರಾಜ್ಯಗಳ ಸುತ್ತಾಡಿ ಅವರ ಸಬಾರ್ಡಿನೇಟ್ ಸಾಮಂತ ಅರಸರು ಹೇಗಿದ್ದಾರೆ ಅಂತ ನೋಡುವ ಒಂದು ಆಸಕ್ತಿ ಇತ್ತು ಅವನಿಗೆ. ಅಂದರೆ ಅವರಿಗೆ ಸಹಾಯ ಮಾಡಲಿಕ್ಕೆ ಅಥವಾ ಅವರು ಎಷ್ಟು ಶಕ್ತಿವಂತರಾಗಿದ್ದಾರೆ, ಸೈನ್ಯ ಎಷ್ಟುಂಟು ಹೇಗೆ ಎಂದು ನೋಡಲಿಕ್ಕೆ ಅಂತ ಬರ್ತಿದ್ದ. ಹಾಗೆ ಇಲ್ಲಿ ಬಂದಾಗ, ಬೆಳ್ತಂಗಡಿ ತಾಲೂಕಿನ ಪರಿಸರಕ್ಕೆ ಬಂದಾಗ ಇಲ್ಲೇ ಜನರು ಹೇಳಿದಂತೆ ಒಂದು ರಾಜವಂಶ ಇಲ್ಲಿ ಕಾಡಿನಲ್ಲಿ ಉಂಟು, ಒಬ್ಬ ರಾಜಕುಮಾರನು ಇದ್ದಾನೆ ಚಿಕ್ಕವನು, ಮತ್ತೆ ಅರಮನೆ ಸಂಬಂಧಪಟ್ಟ ರಾಣಿಯೋ ಹೆಂಗಸರೋ, ರಾಣಿವಾಸದವರು, ಸೈನಿಕರು, ಮಂತ್ರಿಗಳು, ಪ್ರಧಾನಮಂತ್ರಿ ಇತ್ಯಾದಿ ಎಲ್ಲ ಇದ್ದಾರೆ ಅಂತ ಹೇಳಿದಂತೆ. ಹಾಗಾದರೆ ಈ ನರಸಿಂಹ ಬಲ್ಲಾಳ ಅಥವಾ ಒಂದನೇ ನರಸಿಂಹ ಎಂಬ ಬಲ್ಲಾಳ ದೊರೆ, ಹೊಯ್ಸಳ ದೊರೆ, ಅವನು ನನಗೆ ಕಾಣಬೇಕು ಅಂತ ಹೇಳಿದಂತೆ. ಕಾಣಬೇಕು ಅಂತ ಹೇಳುವಾಗ ಅವರು ಏನು ಮಾಡಿದಂತೆ, ಈ ರಾಜಪರಿವಾರದವರು ನೋಡ ಹೇಗೆಂದು ನಮ್ಮಿಂದ ಮೇಲಿನ ಅಧಿಕಾರಿ ಒಬ್ಬ ಚಕ್ರವರ್ತಿ, ಆದ ಕಾರಣ ನಾವು ಕ್ರಮ ಪ್ರಕಾರ ಹೋಗಬೇಕು, ಒಳ್ಳೆ ಡ್ರೆಸ್ ಮಾಡಿ, ಮತ್ತು ಅದಕ್ಕೆ ಚೌಲ ಮಾಡುವುದು ಅಂತ ಉಂಟು. ಅಂದರೆ ತಲೆ ಕೂದಲು ಕತ್ತರಿಸುವುದು, ಅದು ನಮ್ಮ ಹಿಂದೂ ಪರಂಪರೆಯಲ್ಲಿ ಒಂದು ಸಂಸ್ಕಾರ. ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಈ ತಲೆ ಕೂದಲು ತೆಗೆದು ಹೋಗಬೇಕು ಅಂತ ಒಂದು ಪದ್ಧತಿ ಉಂಟು. ಹಾಗೆ ಇವನ ತಲೆ ಕೂದಲು ತೆಗೆದು ಇವನನ್ನು, ರಾಜನನ್ನು, ಯಾವ ರಾಜ, ನರಸಿಂಹ ಒಂದು ಲಕ್ಷ ವೀರ ನರಸಿಂಹ ರಾಜ, ವೀರ ನರಸಿಂಹ ಬಲ್ಲಾಳ ಇವ ಹೊರಟ. ಆಗ ಏನಂದ್ರೆ ಈ ರಾಜನ ತಲೆ ಕೂದಲು ಕತ್ತರಿಸಲಿಕ್ಕೆ ನಮ್ಮ ಈಗಿನ ನೇತ್ರಾವತಿ ನದಿ, ಈಗ ಕಿಲ್ಲೂರು ಏನಿದೆಯೋ ಅಲ್ಲಿ ನೇತ್ರಾವತಿ ನದಿಯ ಬದಿಯಲ್ಲಿ ರಾಜನ, ಆ ರಾಜಕುಮಾರ ಚಿಕ್ಕ ಮಗುವಿನ ತಲೆ ಕೂದಲು ಕತ್ತರಿಸಿ ಸ್ನಾನಕ್ಕೆ ಹೋಗ್ತಾರೆ. ಸ್ನಾನಕ್ಕೆ ಹೋಗುವ ಕತ್ತರಿ ಎಲ್ಲಿಯೋ ಉಳಿಯಿತು ಅಂತ ಪುನಃ ಬರ್ತಾರೆ. ಪುನಃ ಬರುವಾಗ ಎಲ್ಲಿ ಇವರು ತಲೆ ಕೂದಲು ಕತ್ತರಿಸಿದ್ದಾರೋ, ಎಲ್ಲಿ ಆ ಒಂದು ಸಂಸ್ಕಾರ ಮಾಡಿದ್ದಾರೋ ಅಲ್ಲಿ ಆ ಕತ್ತರಿಯ ಬದಲು ಹಾವು ಇತ್ತು ಅಂತ ಹೇಳ್ತಾರೆ. ಈ ಹಾವಿದ್ದ ಕಾರಣ ಇಲ್ಲೇನೋ ಮಾಯೆ ನಡೀತದೆ, ಇಲ್ಲೇನೋ ವಿಶೇಷ ಶಕ್ತಿ ಉಂಟು ಈ ಸ್ಥಳಕ್ಕೆ ಅಂತ ಅಲ್ಲಿ ಮುಂದೆ ನೋಡೋಣ, ಅನುಕೂಲ ಆದ ದೇವಸ್ಥಾನ ಕಟ್ಟುವ ಅಂತ ನಿಶ್ಚಯ ಮಾಡಿದರು. ಹಾಗೆ ಆ ಕೊಲ್ಲಿ ಅಥವಾ ಕತ್ತರಿ ಇದ್ದಂಥ ಸ್ಥಳವನ್ನೇ ಕೊಲ್ಲಿ ಅಂತ ಕರೆಯುವುದು. ಹಾಗೆ ಕೊಲ್ಲಿಯ ದುರ್ಗಾಂಬ ದೇವಸ್ಥಾನ ಅಂತ ಹೇಳೋದು, ಅಥವಾ ಕೊಲ್ಲಿಯ ಮಹಾದೇವಿ ದುರ್ಗಾಂಬ, ದುರ್ಗಾಂಬಿಕಾ ಅಂತ ಕರೆಯುವುದು. ದುರ್ಗಾಂಬ ಅಂತ ಸರಿ, ಕೊಲ್ಲಿ ದುರ್ಗಾಂಬ. ಹೀಗೆ ಅಲ್ಲಿ ದೇವಸ್ಥಾನ ಆಗುವಂತ ಆಲೋಚನೆ ಆಯಿತು. ಇವರು ಮತ್ತೆ ಇಲ್ಲಿ ಬಂದಂಥ ನರಸಿಂಹ ಬಲ್ಲಾಳ, ಒಂದೇ ನರಸಿಂಹ ಏನು ಮಾಡಿದ ಅಂದ್ರೆ ಈ ಮಗುವನ್ನು ನೋಡಿ ಬಹಳ ಖುಷಿಯಾಗಿ, ಹೇಗಾದ್ರು ರಾಜವಂಶದ ಮಗು ಆದ ಕಾರಣ ಆ ಮಗುವಿಗೆ ಬಹಳ ಪ್ರೀತಿಯಿಂದ ಅವನನ್ನು ಸ್ವೀಕರಿಸಿ ಅವನಿಗೆ ಹಾಲು ಕೊಟ್ಟು ಬಹಳ ಪ್ರೀತಿ ಮಾಡಿ, ಮುಂದೆ ನೀನು ರಾಜವಂಶ ಸ್ಥಾಪನೆ ಮಾಡಿ ಇಲ್ಲಿ ಈ ತುಳುನಾಡಿನಲ್ಲಿ ರಾಜ್ಯಭಾರ ಮಾಡಬಹುದು. ಅಷ್ಟವರೆಗೆ ಆ ರಾಜಕುಮಾರನ ಹೆಸರು ಯಾರಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಅಥವಾ ನಿನ್ನ ಹೆಸರಿಲ್ಲಲ್ಲ, ನನ್ನ ಹೆಸರನ್ನೇ ನೀನು ಕೊಡ್ತೇನೆ ಅಂತೇಳಿ ವೀರ ನರಸಿಂಹ ಅಂತ ಹೆಸರು ಕೊಟ್ಟ. ಹಾಗೆ ಒಂದನೇ ಅರಸ ವೀರ ನರಸಿಂಹ ಬಂಗ. ಅವರು ಗಂಗರಿದ್ದವರು ಇಲ್ಲಿ ಬಂದು ಬಂಗರು ಅಂತಾದರು, ಬಂಗ. ಹಾಗೆ ರಾಜನೇ, ಹೊಯ್ಸಳ ರಾಜನೇ ತನ್ನ ಹೆಸರನ್ನು ಕೊಟ್ಟ ಕಾರಣ ಇವನು ವೀರ ನರಸಿಂಹ ಅಂತ ಆದ. ಅದು ಒಬ್ಬ ಮೇಲಧಿಕಾರಿ ಅಥವಾ ಒಬ್ಬ ಚಕ್ರವರ್ತಿ ಕೊಟ್ಟ ಹೆಸರಾದ ಕಾರಣ ಬಂಗಾಡಿಯ ಎಲ್ಲ ಅರಸರು ಕೂಡ ತಮ್ಮ ಹೆಸರಿನ ಮುಂದೆ ವೀರ ನರಸಿಂಹ ಅಂತ ಸೇರಿಸಿಕೊಳ್ತಾರೆ. ಉದಾಹರಣೆಗಳಲ್ಲಿ ಲಕ್ಷ್ಮಪ್ಪರಸ ಬಂಗ ಅಂತ, ಅವನು ವೀರ ನರಸಿಂಹ ಲಕ್ಷ್ಮಪ್ಪರಸ ಬಂಗ, ಪಾಂಡ್ಯಪ್ಪರಸ ಬಂಗ ಅಂತಂದ್ರೆ ವೀರ ನರಸಿಂಹ ಪಾಂಡ್ಯಪ್ಪರಸ ಬಂಗ ಅಂತ ಕರೆಯುವುದು. ಹೀಗೆ ಅದೊಂದು ಪಟ್ಟದ ಹೆಸರಾಗಿ ಮುಂದುವರಿಯಿತು. ಹಾಗಾಗಿ ಈ ವೀರ ನರಸಿಂಹ ಎಂಬ ಹೆಸರು ಅವರಿಗೆ ಶಾಶ್ವತವಾಯಿತು. ಇನ್ನು ಇಷ್ಟು ಮಹಿಮೆ ಇರುವಂತಹ ಈ ಸ್ಥಳದಲ್ಲಿ ದೇವಸ್ಥಾನ ಕಟ್ಟುವಂಥ ಒಂದನೇ ಅರಸ ಆ ವೀರ ನರಸಿಂಹ, ಒಂದನೇ ವೀರ ನರಸಿಂಹ ನಿಶ್ಚಯ ಮಾಡಿ ದೇವಸ್ಥಾನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ. ಆದ್ದರಿಂದ ಈ ದೇವಸ್ಥಾನ 1160ಕ್ಕಿಂತ ಸ್ವಲ್ಪ ಮೊದಲೇ ಕಟ್ಟಲ್ಪಟ್ಟಿರಬೇಕು. ಯಾಕಂದರೆ ಈ ಘಟನೆ ನಡೆದು ಆ ರಾಜಕುಮಾರನಿಗೆ ವೀರ ನರಸಿಂಹ ಅಂತ ಹೆಸರು ಕೊಟ್ಟದ್ದು 1157ರಲ್ಲಿ, ಅಂದರೆ ಇವತ್ತು ಸುಮಾರು 900 ವರ್ಷ ಆಯಿತು. ಈ 900 ವರ್ಷಗಳ ಹಿಂದೆ ಅವ ರಾಜ್ಯಭಾರ ಸ್ಟಾರ್ಟ್ ಮಾಡಿದ. ಹಾಗೆ ಮೊತ್ತ ಮೊದಲಾಗಿ ಅವ ಕಟ್ಟಿದ ದೇವಸ್ಥಾನ ಇದೇ ಕೊಲ್ಲಿ ದುರ್ಗಾಂಬ ದೇವಸ್ಥಾನ.
ಈ ಕೊಲ್ಲಿ ದುರ್ಗಾಂಬ ದೇವಸ್ಥಾನದ ನಂತರ ಅವರು ಈ ಬಂಗಾಡಿಯ ಆ ರಾಜಮನೆತನದವರು ಅವರ ಮನೆ ದೇವರಾದ ಆದಿನಾಥ ಸ್ವಾಮಿ ಜೈನ ದೇವರು, ಶಾಂತಿನಾಥ ಸ್ವಾಮಿ ಅಂದರೆ ಅದು ತೀರ್ಥಂಕರರ ಒಂದು ಹೆಸರು. ಈ ಇಬ್ಬರಿಗೆ ಬಸದಿಯನ್ನು ಕಟ್ಟಿಸಿದರು. ಅಂತ ಅವರ ರಾಜ ದೇವತೆ ಸೋಮನಾಥ, ನಮ್ಮ ಹಿಂದೂ ಸಂಪ್ರದಾಯ ಸೋಮನಾಥ. ಹಾಗೆ ಸೋಮನಾಥನಿಗೂ ಒಂದು ದೇವಸ್ಥಾನ ಕಟ್ಟಿದ್ರು. ಮತ್ತೆಲ್ಲದಕ್ಕೂ ಮೊದಲು ಪೂಜೆಗಳು ಅಂತ ಗಣಪತಿ ಬೇಕು ಅಂತ ಗಣಪತಿ ದೇವಸ್ಥಾನವನ್ನು ಕಟ್ಟಿದ್ರು. ಹೀಗೆ ಕೊಲ್ಲಿದುರ್ಗಾಂಬ ದೇವಸ್ಥಾನ ಕಟ್ಟಿದ ನಂತರ ಬಂಗಾಡಿಯ ಪರಿಸರದಲ್ಲಿ ಗಣೇಶ, ಶಾಂತಿನಾಥ, ಆದಿನಾಥ ಮತ್ತು ಸೋಮನಾಥ ಈ ದೇವಸ್ಥಾನ ನಿರ್ಮಾಣವಾದವು. ಮೊದಲಾದ್ದು ಇದೇ ಕೊಲ್ಲಿ ದುರ್ಗಾಂಬ ದೇವಸ್ಥಾನ. ಅದಕ್ಕೆ ಬಹಳ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದಾರೆ ಬಂಗಾರಸರು. ಯಾಕಂದರೆ ಮೊದಲಿಗೆ ಒಂದು ವಿಶೇಷವಾದ ಎಂಥದ್ದು ಒಂದು ಪವಾಡವನ್ನು ತೋರಿಸಿದ್ದು ಅಥವಾ ಒಂದು ಅದ್ಭುತ ಶಕ್ತಿಯನ್ನು ಪ್ರದರ್ಶನ ಮಾಡಿದ್ದು ಮೊದಲು ಆ ಕೊಲ್ಲಿ ಸ್ಥಳದಲ್ಲಿ. ಕಿಲ್ಲೂರು ಅಂತ ಕರೀತಾರೆ. ಆ ಕಿಲ್ಲೂರು ಅಂತ ಹೆಸರು ಬಂದದ್ದು ಈ ಕೊಲ್ಲಿಯಿಂದಾಗಿ. ಕೊಲ್ಲಿ ಇದ್ದ ಊರು ಕಿಲ್ಲೂರು, ಕೊಲ್ಲಿಯ ಊರು ಕಿಲ್ಲೂರು ಅಂತ ಆಯಿತು. ಹಾಗೆ ಈ ದುರ್ಗಾಂಬ ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿಶೇಷ ಹೇಳಬೇಕು. ನಾವೀಗ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಕಿಲ್ಲೂರಿನಲ್ಲಿ ಆ ದೇವರ ಮೂರ್ತಿಯನ್ನು ನೋಡ್ಬೋದು. ಆ ದೇವರ ಮೂರ್ತಿ ಹೇಗಿದೆ ಅಂದರೆ ಅಪ್ಪಟ ಶೃಂಗಾರಗೊಂಡ ಒಂದು ಹೆಂಗಸಿನ ಮೂರ್ತಿ ಅದು ಹಾಗೆ ಕಾಣ್ತದೆ. ಅದರ ಬಲಗೈಯಲ್ಲಿ ತ್ರಿಶೂಲ ಮತ್ತು ಒಂದು ಖಡ್ಗ ಇದೆ. ಎಡಕೈಯಲ್ಲಿ ಮೇಲ್ಬದಿಯಲ್ಲಿ ಡಮರು ಅಂತ ಹೇಳ್ತಾರೆ, ಗೊಣ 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 ಅಂತ ಶಬ್ದ ಮಾಡ್ತಾರೆ ಡಮರು, ಮತ್ತು ಕೆಳಗೆ ಪಾನಪಾತ್ರೆ ಅಂತ, ಅದೇ ಮದ್ಯ ಕುಡಿಯುವ ಪಾತ್ರೆ ಅಂತ. ಇಂಥ ಒಂದು ಲಕ್ಷಣಗಳು. ನಾಲ್ಕು ಕೈಯಲ್ಲಿ ನಾಲ್ಕು ಆಯುಧ ಉಂಟು ಈ ಮೂರ್ತಿ. ಮತ್ತೆ ಕೆಳಗೆ ಕೂತ್ಕೊಂಡದ್ದು ಅಂದರೆ ಕೂತ್ಕೊಂಡ ಭಂಗಿ ಲಲಿತಾಸನ ಅಂತ. ಒಂದು ಕಾಲು ಕೆಳಗೆ ಬಿಡೋದು, ಒಂದು ಕಾಲು ಮಡಚಿ ಇನ್ನೊಂದು ಕಾಲಿನ ಮೊಣಕಾಲಿನ ಮೇಲೆ ಇಟ್ಟುಕೊಳ್ಳೋದು, ಇದು ಲಲಿತಾಸನ ಅಂತ ಹೇಳ್ತಾರೆ ಶಾಸ್ತ್ರಜ್ಞರು. ಈ ಲಲಿತಾಸನ ಭಂಗಿ ಇರುವಂತಹ ದೇವರು ಯಾವಾಗಲೂ ಬಹಳ ಪ್ರಸನ್ನಗೊಂಡವರು ಅಂತ ಲೆಕ್ಕ. ಸಿಟ್ಟುಗೊಂಡವರಲ್ಲ ಅಥವಾ ಯಾವುದೋ ಒಂದು ಕೃತ್ಯಕ್ಕೆ ಸಿದ್ಧರಾದವರಲ್ಲ, ಬಹಳ ಸಂತೋಷವಾಗಿ ಕೂತ್ಕೊಂಡವರು. ನಾವು ಕೂಡ ಅಷ್ಟೇ, ಕೆಲವು ಶ್ರೀಮಂತರು ಅಥವಾ ಕೆಲವು ಪ್ರಾಯದವರು ಒಂದು ಕಾಲು ಮೇಲೆ ಇಡ್ತಾರೆ, ಒಂದು ಕಾಲು ನೆಲಕ್ಕೆ ಕೆಳಗೆ ಇಳೀತದೆ, ಇನ್ನೊಂದು ಕಾಲು ಮೇಲೆ. ಅದು ಆಗ ಅವರು ಸಂತೋಷವಾಗಿದ್ದಾರೆ ಅಂತ ನಾವು ತಿಳ್ಕೊಳ್ಬೋದು. ಹಾಗೆ ನಾವು ಏನಾದ್ರು ಮಾತಾಡೋದಂತಾದರೆ ಹೊಸ ವಿಷಯ ಆ ಟೈಮಲ್ಲಿ ಮಾತಾಡಬೇಕು, ಆಗ ನಮ್ಮ ಕೆಲಸ ಆಗ್ತದೆ. ಹೀಗೆ ಬಹಳ ಪ್ರಸನ್ನಗೊಂಡ ದೇವರು ಅಂತ. ಮತ್ತು ಮೇಲಿಂತಹ ತ್ರಿಶೂಲ, ಡಮರುಗ, ಖಡ್ಗ ಇದೆಲ್ಲವೂ ಕೂಡ ಸ್ವಲ್ಪ ವೀರಾವೇಶದಿಂದಿರುವಂಥದ್ದು. ಇದು ಶಕ್ತಿ ಸಂಪನ್ನ ದೇವತೆ. ಆ ಖಡ್ಗ ಹಿಡಿದದ್ದು ಯಾವುದೋ ದುಷ್ಟಶಕ್ತಿಯನ್ನು ನಿಗ್ರಹ ಮಾಡಲಿಕ್ಕೆ.
ಯಾವುದೋ ಒಂದು ವಿಷಯವನ್ನು ಸೆಟ್ಲ್ ಮಾಡಿ ಅದು ಮತ್ತೆ ಬಾರದಂತೆ ಮಾಡಲಿಕ್ಕೆ ಈ ಖಡ್ಗವನ್ನು ಇಟ್ಕೊಂಡದ್ದು. ಡಮರುಗ ಅಂದರೆ ಅದು ಬಹಳ ಸಂತೋಷ ಆಗುವಂಥ ಒಂದು ಆಯುಧ, ಗೊಣಗೊಣ ಗೊಣಗೊಣ ಒಂದು ಶಬ್ದ ಆಗ್ತದೆ. ಅದು ಈಶ್ವರನಿಗೆ ಮತ್ತು ಪಾರ್ವತಿ ಬಹಳ ಪ್ರಿಯವಾದ ಒಂದು ವಾದ್ಯ. ಆದ ಕಾರಣ ಆ ಡಮರುಗವೂ ಇದೆ, ತ್ರಿಶೂಲ ಇದೆ. ಇದರಿಂದಲೇ ನಾವು ಅದು ಪಾರ್ವತಿಯ ಸ್ವರೂಪ ಅಂತ ಹೇಳ್ಬೋದು. ಹೀಗೆ ಪಾರ್ವತಿಯೇ ನಿಜವಾಗಿಯೂ ದುರ್ಗಾಂಬ ಅಂತ. ಯಾರ ಈಗ ನಮ್ಮ ಜಿಲ್ಲೆಯಲ್ಲಿ ಬೇರೆ ಕಡೆ ಕೂಡ ದುರ್ಗಾಂಬ ಅಂದರೆ ಪಾರ್ವತಿಯೇ, ದುರ್ಗಾಂಬ, ದುರ್ಗಾಂಬ ಅಂತ ಅಂದರೆ ತಾಯಿಯ ರೀತಿಯ ಸ್ವಭಾವ ನೋಡಲಿಕ್ಕೆ ಮಾತ್ರ ಈ ಉಗ್ರ ಸ್ವರೂಪ. ಈ ಎಲ್ಲ ತ್ರಿಶೂಲ ಮತ್ತು ಡಮರುಗ, ಖಡ್ಗ ಮತ್ತು ಪಾನಪಾತ್ರೆ. ಈ ಪಾನಪಾತ್ರೆ ವಿಶೇಷ ಮಹತ್ವ ಉಂಟು. ಏನಂದರೆ ಈ ದೇವರು ತುಂಬ ಆರಾಧನೆ ಬಯಸುವವರು, ಆರಾಧನೆಗೊಳ್ಳುವವರು ಅಂತ ಲೆಕ್ಕ. ಕೆಲವು ದೇವರುಗಳು ಸುಮ್ಮನೆ ಇರ್ತಾರೆ. ಈಗ ತಿರುಪತಿಯ ವೆಂಕಟರಮಣ ಎಲ್ಲ ಸುಮ್ಮನೆ ಭಕ್ತರಿಗಾಗಿ ನಿಂತುಕೊಂಡಿದ್ದಾರೆ ಅಂತ ಲೆಕ್ಕ, ನಿಂತುಕೊಂಡ ಭಂಗಿ ಹಾಗೆ. ಇವರು ಹಾಗಲ್ಲ, ಇವರು ಯಾವುದೋ ಶಕ್ತಿಯನ್ನು ನಿಗ್ರಹ ಮಾಡಿ ತಾನು ಸಂತೋಷಪಟ್ಟಂತಹ ಒಂದು ದೇವತೆ ಅಂತ. ಆದ ಕಾರಣ ಈಗಲೂ ನಾವಲ್ಲಿ ದೇವಸ್ಥಾನದ ಪೂಜೆಯ ಜೊತೆಯಲ್ಲಿ ಭಜನೆ, ಯಕ್ಷಗಾನ, ಕುಸ್ತಿ ಮಾಡುವಂಥದ್ದು. ಕುಸ್ತಿ ಮಾಡ್ತಾರೆ ಗಂಡಸು ಇಬ್ಬರು ಜಗಳ ಮಾಡಿಕೊಂಡಾಗ, ರೆಸ್ಲಿಂಗ್ ಅಂತಾರೆ ಇಂಗ್ಲೀಷ್ನಲ್ಲಿ. ಆ ರೀತಿಯ ಕಲೆಗಳನ್ನು ಅಲ್ಲಿ ಮುಂದುವರಿಸುವುದು ಒಳ್ಳೆಯದು. ಬಹಳ ವ್ರತಗಳು, ಈ ಸತ್ಯನಾರಾಯಣ ಪೂಜೆ ಹಾಗೆ ಅಥವಾ ಶಬರಿಮಲೆ ಹಾಗೆ ಆ ರೀತಿಯ ಪೂಜೆ ಮಾಡಬೇಕು ಅಂತ ಇಲ್ಲ. ಈ ರೀತಿಯ ಶಕ್ತಿ ಪ್ರದರ್ಶನ ಮಾಡುವಂತಹ ಪೂಜೆಯನ್ನು ಮಾಡಬೇಕು, ಅಥವಾ ತಾಂತ್ರಿಕ ರೀತಿಯಲ್ಲಿ ಈ ದೇವರನ್ನು ಪೂಜೆ ಮಾಡಬೇಕು ಅಂತ ಲೆಕ್ಕ. ಹಾಗೆ ಮಾಡಿದರೆ ಅದಕ್ಕೆ ಲಲಿತಾಸನ ಕೂತ್ಕೊಂಡು ನಾನು ಕೊಡ್ತೇನೆ ಅಂತ ಹೇಳುವಂಥ ಸ್ವರೂಪ ಆ ದೇವರಿಗೆ ಇದೆ. ಇದು ಈ ದೇವಿಯ ಮಹತ್ವ ಮತ್ತು ವಿಶೇಷ. ಐತಿಹಾಸಿಕವಾಗಿ ತುಂಬ ಪ್ರಾಚೀನವಾದ, ಇವತ್ತಿಗೆ 900 ವರ್ಷ ದೇವಸ್ಥಾನ ನಿರ್ಮಾಣ ಆಗಿ ಮೊದಲಿಗೆ, ಮತ್ತೆ ಜೀರ್ಣೋದ್ಧಾರ ತುಂಬ ಕಡೆ ತುಂಬ ಸರ್ತಿ ಆಗಿರ್ಬೋದು. ಆದರೆ ಫಸ್ಟ್ ಪ್ರಾರಂಭ ಅಂತ ಹಾಗೆ ಹಾಗೆ ಅಷ್ಟು ಪ್ರಾಚೀನವಾದ್ದು. ಮತ್ತು ರಾಜರಿಂದ ನಿರ್ಮಾಣ ಆಗಿ ಸಂರಕ್ಷಿಸಲ್ಪಟ್ಟ ದೇವಸ್ಥಾನದ ಎಲ್ಲ ಆಗುಹೋಗುಗಳು, ನಿತ್ಯ ಪೂಜೆಗಳು, ಅಭಿಷೇಕಗಳು, ಜಾತ್ರೆಯೋ ಲಕ್ಷದೀಪೋತ್ಸವೋ ಇದೆಲ್ಲ ಅರಸರೇ ಮಾಡ್ತಾ ಇದ್ದು, ಅರಮನೆಯಿಂದ ಮಾಡ್ತಾ ಇದ್ದದ್ದು. ಆದ ಕಾರಣ ರಾಜಪೂಜಿತರಾದಂಥ ದೇವರು ಅಂತ ಲೆಕ್ಕ. ಮತ್ತೆ ಈ ಪಾನಪಾತ್ರ ತಗೊಂಡು ಲಲಿತಾಸನದಲ್ಲಿ ಕೂತ್ಕೊಂಡ ಕಾರಣ ಈ ದೇವರು ಜನರ ಮೇಲೆ ಬಹಳ ಬೇಗ ಒಲಿಯುವವರು ಅಂತ ಲೆಕ್ಕ. ನಾನು ಸಂತೋಷವಾಗಿದ್ದೇನೆ ಅಂತ ತನ್ನ ನಿಲುವು ಸಿಟ್ಟಿಂಗ್ ಪೋಸ್ಟ್ನಿಂದೇ ದೇವರು ತಿಳಿಸ್ತಾರೆ. ಆದ ಕಾರಣ ಅಲ್ಲಿ ಶಕ್ತಿಯ, ದುಷ್ಟಶಕ್ತಿಯ ನಿಗ್ರಹವಾಗ್ತದೆ, ದುಷ್ಟಶಕ್ತಿಯ ನಾಶವೂ ಆಗ್ತದೆ, ದುಷ್ಟ ವಿಷಯವೂ ಅಲ್ಲಿಂದ ಹೋಗ್ತದೆ, ನಾಶವಾಗ್ತದೆ. ದೇವರು ಸಂತೋಷಗೊಂಡು ಆಶೀರ್ವದಿಸ್ತಾರೆ, ಏನು ಬೇಕೋ ಕೇಳಿ ಕೊಡ್ತೇನೆ ಎಂಬ ರೀತಿಯಲ್ಲಿ ಆ ದೇವರಿದ್ದಾರೆ ಎಂಬುದು ಈ ದೇವಸ್ಥಾನದ ವೈಶಿಷ್ಟ್ಯ. ಎಲ್ಲ ಕಡೆ ಈ ಲಕ್ಷಣಗಳು ಇರ್ತವೆ ಅಂತ ಹೇಳಿ ಬರುವುದಿಲ್ಲ. ಇಲ್ಲಿ ಮಾತ್ರ ಆ ದೇವರ ಚಿತ್ತವೋ ಅಥವಾ ಊರಿನ ಭಾಗ್ಯವೋ ಆ ರೀತಿಯ ಒಂದು ರೂಪದ ದೇವರು ಈ ಕೊಲ್ಲಿ ದುರ್ಗಾಂಬಾದೇವಿ. ಈಗ ಇಲ್ಲಿರುವ ದೇವರ ಮೂರ್ತಿಯಲ್ಲಿ ಇನ್ನು ಕೆಲವು ವಿವರಣೆಗಳನ್ನು ಕೊಡಬೇಕು. ಅಲ್ಲಿರುವಂತಹ ಹೊಸ ಅಥವಾ ಇನ್ನೊಂದು ಮೂರ್ತಿ, ಈಗ ನಾನು ಇಷ್ಟವರೆಗೆ ಹೇಳಿದಂಥ ಪ್ರಧಾನ ಗರ್ಭಗೃಹದಲ್ಲಿರುವಂಥ ಮೂರ್ತಿ ಅಲ್ಲದೆ ಇನ್ನೊಂದು ಮೂರ್ತಿ ಇದೆ ಅಂತ ನೀವು ಹೇಳ್ತೀರಿ. ಅದು ದುರ್ಗಾ ಪರಮೇಶ್ವರಿ ಅಲ್ವಾ? ದುರ್ಗಾ ಪರಮೇಶ್ವರಿ. ಈ ದುರ್ಗಾ ಪರಮೇಶ್ವರಿ ಅಂತ ದೇವರಿದ್ದ ಕಾರಣವೇ ಇಲ್ಲಿ ಗಣಪತಿಯನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಬಂತು. ಅದು ಪರಮೇಶ್ವರಿ, ಪರಮೇಶ್ವರಿಯ ಮಗ ಗಣೇಶ ಮತ್ತು ಸುಬ್ರಹ್ಮಣ್ಯ. ಇಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವಳನ್ನು ದುರ್ಗಾ ಪರಮೇಶ್ವರಿ ಅಂತ ಕರೆದ ಕಾರಣ. ಈ ದುರ್ಗಾ ಪರಮೇಶ್ವರಿ ಒಂದು ಮುಖ್ಯ ಲಕ್ಷಣ ಅಂದರೆ ತ್ರಿಶೂಲ ಇರುವಂಥದ್ದು. ಪರಮೇಶ್ವರಿಗೆ ತ್ರಿಶೂಲ ಬೇಕು. ಆದ ಕಾರಣ ಈಗ ಈ ಮೂರ್ತಿಯನ್ನು ನೋಡುವಾಗ ಅದು ತಪ್ಪಾದ ಹೆಸರು ಅಲ್ಲ, ಸರಿಯಾದ ಹೆಸರೇ. ಏನು ವಿವರಣೆ ಕೊಡೋದು? ಕೈಯಲ್ಲಿ ತ್ರಿಶೂಲ ಉಂಟು, ಆದ ಕಾರಣ ದುರ್ಗಾ ಪರಮೇಶ್ವರಿ. ಹಿಂದೆ ಈಗ ದುರ್ಗಾಂಬಿಕಾ ಅಂತ ಹೇಳ್ತೀವಿ, ಎಲ್ಲ ಪುಸ್ತಕಗಳು ದುರ್ಗಾಂಬಿಕಾ, ಕೊಲ್ಲಿ ದುರ್ಗಾಂಬಿಕಾ ದೇವಸ್ಥಾನ ಅಂತ. ದುರ್ಗಾಂಬಿಕಾ ಅಂದ್ರೆ ದುರ್ಗಾ ಅಮ್ಮ ಅಂತ. ಹಾಗೆ ಈ ದುರ್ಗಾಮ್ಮ ಅಂತ ಹೇಳೋದು ರಾಜರಾವತ್ತು ದುರ್ಗಾಮ್ಮ ಅಂತ ಕರೆದದ್ದು. ಮತ್ತೆ ಅವರು ಕೂತ್ಕೊಂಡ ಪೊಸಿಷನಿಗೆ, ಲಲಿತಾಸನ ಭಂಗಿಗೆ ದುರ್ಗಾಂಬ ಎಂಬುದೇ ಸರಿಯಾದ ಹೆಸರು. ಅದು ಕರೆಕ್ಟ್ ಆಗ್ತದೆ. ಹಾಗಾದ್ರೆ ಅಮ್ಮ ಯಾವಾಗಲೂ ಪ್ರೀತಿ ತೋರಿಸುವವಳು, ಕೇಳಿದ್ದನ್ನು ಕೊಡುವವಳು ಅಂತ ಲೆಕ್ಕ. ಅಲ್ಲಿ ಕೂತ್ಕೊಂಡ ಭಂಗಿ ಕೂಡ ಹಾಗೆ ಉಂಟು. ಪ್ರಸನ್ನವಾಗಿದ್ದೇನೆ ನಾನು, ಸಂತೋಷವಾಗಿದ್ದೇನೆ ಅಂತ ತೋರಿಸ್ತದೆ. ಆದ ಕಾರಣ ದುರ್ಗಾಂಬಿಕಾ ಎಂಬುದು ಮೂಲ ಇದು ಮೂರ್ತಿ. ಮತ್ತೆ ಲಲಿತಾಸನ ಭಂಗಿಲ್ಲ ಅಂತ ಇದು ಐಕನಾಗ್ರಫಿ ಅಂತ ಹೇಳ್ತಾರೆ, ಪ್ರತಿಮಾಶಾಸ್ತ್ರ. ಈ ಪ್ರತಿಮಾಶಾಸ್ತ್ರ ಪ್ರಕಾರ ಅತಿ ಕರೆಕ್ಟ್ ಆಗಿ ಉಂಟು, ಸರಿಯಾಗಿಯೇ ಉಂಟು, ಅದರಲ್ಲಿ ಏನು ವಿಮರ್ಶೆ ಇಲ್ಲ. ದುರ್ಗಾಮ್ಮ, ದುರ್ಗಾಂಬಿಕಾ ಮತ್ತು ಕೆಳಗೆ ಗಣೇಶ, ಅಥವಾ ದುರ್ಗಾ ಪರಮೇಶ್ವರಿ. ಪರಮೇಶ್ವರಿ ಅಂದ್ರೂ ಸರಿ, ಪರಮೇಶ್ವರ ಆದ ಕಾರಣ ಗಣೇಶ ಇರುವಂಥದ್ದು. ಪರಮೇಶ್ವರಿ ತೋರಿಸಲಿಕ್ಕೆ ಬಹುಶಃ ಜ್ಯೋತಿಷ್ಯರು ಹೇಳಿರ್ಬೋದು, ಇದು ದುರ್ಗಾ ಪರಮೇಶ್ವರಿ ರೂಪ ಅಂತ ಹೇಳಿರ್ಬೋದು. ಕಾರಣ ಕೈಯಲ್ಲಿ ತ್ರಿಶೂಲ ಇರುವಂಥದ್ದು. ಹೀಗೆ ನಾವು ವಿವರಣೆ ಕೊಡಲಿಕ್ಕೆ ಆಗುತ್ತೆ. ಮತ್ತು ಅದು ಸರಿ ಕೂಡ, ಮೂರ್ತಿಶಿಲ್ಪಶಾಸ್ತ್ರ ಒಪ್ಪುವಂತಹ ವಿಚಾರ ಅದು. ಮತ್ತೊಂದು ಮೂರ್ತಿಯಲ್ಲಿ ನೀವು ತೋರಿಸಿದ ಅದೇ ಎಲ್ಲ ಲಕ್ಷಣ ಉಂಟು, ಮೇಲೆ ಹಾವಿನ ಜಡೆ ಉಂಟು. ಈ ಹಾವಿನ ಜಡೆ ಇರುವಂಥದ್ದು ನಮ್ಮ ದೇವತೆಗಳಿಗೆ ಇಟ್ಟುಕೊಳ್ಳಬಾರದು ಅಂತ ಏನೂ ಇಲ್ಲ. ಯಾವ ದೇವರಿಗೂ, ಸುಬ್ರಹ್ಮಣ್ಯನಿಗೂ ಹಾವಿನ ಜಡೆ ಉಂಟು. ಕೆಲವು ದೇವರಿಗೆ, ಗಣೇಶನಿಗೆ ಇಲ್ಲ, ಬೇರೆಯವರಿಗೆ ಕೆಲವು ಈ ಸ್ತ್ರೀ ದೇವತೆಗಳಿಗೆ ಹೆಡೆ ಇಡ್ಬೋದು. ಆದರೆ ನನಗೆ ಕಾಣ್ತದೆ ಇದು ಜೈನರು ಆರಾಧನೆ ಮಾಡಿಕೊಂಡು ಬಂದಂತಹ ಒಂದು ದೇವಸ್ಥಾನ ಆದ ಕಾರಣ ಅವರು ಈ ಸರ್ಪ ಹೆಡೆಯನ್ನು ಮೇಲೆ ಇಟ್ಟಿದ್ದಾರೆ. ಯಾಕಂದರೆ ಜೈನರಲ್ಲಿ ಅತೀ ಪವರ್ಫುಲ್ ದೇವತೆ ಅಂದರೆ ಹೊಂಬುಚ್ಚ ಪದ್ಮಾವತಿ, ಪದ್ಮಾವತಿ ಅಂತ. ಈ ಪದ್ಮಾವತಿ ದೇವರಿಗೆ ಇನ್ವ್ಯಾರಿಯಬಲಿ ತಪ್ಪದೆ ಹಾವಿನ ಹೆಡೆ ಬೇಕೇ ಬೇಕು. ನಾವು ಗುರುತಿಸುವಾಗ ಇದು ಹಿಂದೂ ದೇವತೆ ಜೈನ ದೇವತೆ ಅಂತ ಹೇಳಬೇಕು ಅಂತಂದರೆ, ಜೈನ ದೇವತೆ ಬಸದಿಯಲ್ಲಿದ್ದರೆ ಅಥವಾ ಬೇರೆ ಕಡೆ, ಈಗ ಒಂದು ಕಡೆ ಮ್ಯೂಸಿಯಂನಲ್ಲಿ ಉಂಟು, ನಮ್ಮನ್ನು ಕೇಳು ಇದು ಯಾರ ದೇವರು ಅಂತ ಕೇಳ್ಬೋದು. ನಾವು ತಪ್ಪದೆ ಅದು ಜೈನರ ಪದ್ಮಾವತಿ ದೇವಿ ಅಂತ ಹೇಳ್ಬೋದು.
ಇಲ್ಲಿ ಬಹುಶಃ ಈ ಕೊಲ್ಲಿ ದುರ್ಗಾಂಬ ದೇವಸ್ಥಾನದ ಪ್ರತಿಷ್ಠಾಪಕರು ಜೈನರೇ, ಅದಕ್ಕೆ ಆಶ್ರಯ ಕೊಟ್ಟವರು ಜೈನರೇ, ಮತ್ತೆ ಎಲ್ಲ ಅನುಷ್ಠಾನ ನಡೆಸಿಕೊಂಡವರು ಜೈನರಾದ ಕಾರಣ ಅವರ ಒಂದು ಮೆಚ್ಚುಗೆ ಬೇಕಾಗಿ ಈ ಮೂರ್ತಿಯನ್ನು ಮಾಡಿಟ್ಟಿರಬೇಕು. ಹಿಂದೂ ದೇವತೆ ಮೇಯ್ನಿಗೆ ಇರುವಂತಹದ್ದು, ಅವರೇ ಖುಷಿಯಾಗೋ ರೀತಿಯಲ್ಲಿ ಅದೇ ದೇವಿಯ ಲಕ್ಷಣ ಯಾವುದು? ತ್ರಿಶೂಲ, ಡಮರುಗ, ಖಡ್ಗ, ಪಾನಪಾತ್ರೆ, ಈ ನಾಲ್ಕನ್ನು ಒಳಗೊಂಡು ಮೇಲೆ ಜೈನರ ಈ ಸರ್ಪದ ಚಿತ್ರಣ ಮಾಡಿರಬೇಕು. ಯಾಕಂದ್ರೆ ಅದು ಜೈನರದ್ದೇ ಅಂತ ಕಾಣ್ತದೆ ನನಗೆ. ನಮಗೂ ಒಂದಂಥ ಮೂರ್ತಿ ಆಗಬೇಕು, ಅದು ಹಿಂದೂ ರೀತಿಯಲ್ಲಿ ಉಂಟು, ನಾವು ಪದ್ಮಾವತಿ ದೇವಿ ಬೇಕು ಅಂತ ಎಲ್ಲ ಬಸದಿಗಳಲ್ಲಿ ಕೂಡ ಜೈನ ಬಸದಿಗಳಲ್ಲಿ ಪದ್ಮಾವತಿಯ ಆರಾಧನೆ ಉಂಟು. ಉದಾಹರಣೆ ಧರ್ಮಸ್ಥಳದಲ್ಲಿ ಉಂಟು. ಉದಾಹರಣೆ ಶಿವಮೊಗ್ಗ ಜಿಲ್ಲೆಯಿಂದ ದಕ್ಷಿಣಕ್ಕೆ ಇರುವಂಥ ಎಲ್ಲ ಜೈನ ಬಸದಿಗಳಲ್ಲಿ ಪದ್ಮಾವತಿಯ ಆರಾಧನೆ ಉಂಟು. ಹಾಗೆ ಇಲ್ಲಿ ಕೂಡ ಪದ್ಮಾವತಿ ಬೇರೆ ಆರಾಧನೆ ಇಲ್ಲಲ್ಲ. ಉದಾಹರಣೆ ಶಾಂತಿನಾಥ ಬಸದಿಯಲ್ಲಿ ಇಲ್ಲ, ಅವಕಾಶ ಇಲ್ಲ. ಅವರ ಅರಮನೆಯ ಬಸದಿ ಉಂಟು, ಆದಿನಾಥ ಸ್ವಾಮಿದ್ದು, ಅಲ್ಲಿಯೂ ಇದಕ್ಕೆ ಅವಕಾಶ ಇಲ್ಲ. ಆದ ಕಾರಣ ಮೇನ್ ಅವರ ದೇವಸ್ಥಾನದಲ್ಲಿ, ಅಂದರೆ ಅವರು ನಾವೇ ಪ್ರತಿಷ್ಠಾಪಕರು ಅಂತ ಹೇಳಿದ ಕಾರಣ ಅವರ ದೇವಸ್ಥಾನದಲ್ಲಿ ಪದ್ಮಾವತಿಯ ಒಂದು ಲಕ್ಷಣ ಇರುವ ಮೂರ್ತಿ ಇರಲಿ ಅಂತ ಮಾಡಿದ್ದೇವೆ. ಹೌದು, ಅದು ಇನ್ನೂ ಹೆಚ್ಚು ಅಧ್ಯಯನ ಮಾಡಿದರೆ ಬಹುಶಃ ಅದು ಪದ್ಮಾವತಿ ಅಂತ ಹೇಳಿ ನಮಗೆ ವಿವರಣೆ ಸಿಗಬಹುದು. ಪಾನಪಾತ್ರೆ ಒಂದು ಬಿಟ್ಟು ಮತ್ತೆ ಎಲ್ಲವೂ ಕೂಡ ಜೈನ ದೇವರಲ್ಲಿರುವಂತಹ ಆಯುಧಗಳೇ. ಪಾನಪಾತ್ರೆ ಜೈನ ದೇವರಲ್ಲಿ ಯಾವುದರಲ್ಲಿ ಇಲ್ಲ. ಅದು ಈ ಮೂಲ ಮೂರ್ತಿಯಲ್ಲಿ ದುರ್ಗಾಂಬಿಕ ಹಳೆಯ ಮೂರ್ತಿ ಉಂಟಲ್ಲ, ಅದರಲ್ಲಿದ್ದ ಕಾರಣ ಇದರಲ್ಲಿ ಬಿಡಿಸಿದ್ದಾರೆ ಅಷ್ಟೇ. ಆದ ಕಾರಣವೇ ಸಪರೇಟ್ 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 ಪೂಜೆ ಮಾಡುವ ಅಂತ ಹೇಳಿ ಕಾರಣವೂ ಅಷ್ಟೇ. ಇದು ದುರ್ಗಾಂಬಿಕಾ ಅಂತ ಹೇಳಿ ಬರುವುದಿಲ್ಲ. ಹೌದು, ಈಗ ಹೊಸ ಮೂರ್ತಿ, ಅದು ಇನ್ನು ಯಾವ ಹೆಸರು ಕೊಡ್ತಾರೋ, ಅವರು ಏನು ಅಂತ ಆರಾಧಿಸ್ತಾರೋ. ಸಾಧಾರಣವಾಗಿ ನಾವು ಮೂರ್ತಿಯನ್ನು ಮಾಡುವಾಗ ಹೆಚ್ಚಿನ ಲಕ್ಷಣಗಳು ಅದೇ ಇರುವಂಥ, ಸುಬ್ರಹ್ಮಣ್ಯ ಆದರೆ ಅವನು ಹೇಗಿರಬೇಕು, ಕೃಷ್ಣ ಆದರೆ ಹೇಗಿರಬೇಕು, ವೆಂಕಟರಮಣ ಹೇಗಿರಬೇಕು ಅಂತ ಪ್ರತ್ಯೇಕ ಒಂದು ಶಾಸ್ತ್ರ ಉಂಟು. ಹಾಗೆ ಇವರು ಒಂದು ಶಾಸ್ತ್ರದ ಅನುಸಾರ ನಾಗರ ಹೆಡೆ ಇರುವಂತಹ ಮೂರ್ತಿಯನ್ನು ಮಾಡಿದ್ದಾರೆ. ಅದೇ ಎಕ್ಸ್ಪ್ಲನೇಷನ್ ಕೊಟ್ಟುಕೊಂಡು ಅದು ಜೈನ ವಿಗ್ರಹವೇ ಅಂತ ಹೇಳಲಿಕ್ಕೆ ಇನ್ನು ಸ್ವಲ್ಪ ಅಧ್ಯಯನ ಮಾಡಿ ಮತ್ತೆ ಅವರು ಕೂಡ ಒಪ್ಪಬೇಕು. ಅಂದ್ರೆ ಪಾನಪಾತ್ರೆ ಉಂಟು, ಅದು ನಮ್ದಲ್ಲ ಅಂತ ಹೇಳುವ ಸಾಧ್ಯತೆ ಉಂಟು. ಮತ್ತೆ ಮೂರು ಐದು ಆಯುಧಗಳು ಅವರಿಗೆ ಪದ್ಮಾವತಿ ಇರುವಂಥದ್ದೇ ಆಗಿ ಉಂಟು. ಆದ ಕಾರಣ ಎರಡು ಕೂಡ ಪೂಜೆ ಮಾಡುವಲ್ಲಿ ಬಹಳ ಒಳ್ಳೆಯದೇ. ಹೌದು, ಇದು ಸ್ವಲ್ಪ ಜೈನರ ಪ್ರಭಾವ ತೋರಿಸುವ ರೀತಿಯಲ್ಲಿ ಪ್ರಯತ್ನ ಆಗಿದೆ. ಅದು ಮೂಲ ಮೂರ್ತಿ ಆವತ್ತಿನ ಅರಸು ಹೇಗೆ ಕಂಡಿತ್ತು ಹಾಗೆ ಮಾಡಿದ್ದಾರೆ. ಅಂದರೆ ಆಗ ಅವರಿಗೆ ಈ ಕಾಡಿನಲ್ಲಿದ್ದ ಕಾರಣ ರಕ್ಷಣೆ ಬೇಕು ಅಷ್ಟೇ. ದುಷ್ಟರು, ಪ್ರಾಣಿಗಳು, ವೈರಿಗಳು ಅವರು ನಿಗ್ರಹ ಆಗಲಿಕ್ಕೆ ತ್ರಿಶೂಲ ಮತ್ತು ಖಡ್ಗ ಇಟ್ಕೊಂಡದ್ದು ಅದು ಅವರಿಗೆ ಅಗತ್ಯ ಇತ್ತು ಅವರು. ಮತ್ತು ಕೂತ್ಕೊಂಡು ನಮಗೆ ರಾಜಮನೆತನಕ್ಕೆ, ನಮ್ಮ ರಾಜ್ಯಕ್ಕೆ ಸಂತೋಷ, ಸುಖ, ಸಮೃದ್ಧಿ ಬೇಕು ಅಂತ ಲಲಿತಾಸನ ಭಂಗಿಯಲ್ಲಿ ಆ ಮೂರ್ತಿಯನ್ನು ತಯಾರು ಮಾಡಿಸಿದ್ದಾರೆ. ಆದ ಕಾರಣ ಹಿಸ್ಟಾರಿಕಲಿ ಅಥವಾ ಪ್ರತಿಮಾಶಾಸ್ತ್ರದ ಪ್ರಕಾರ ಇದು 100% ಕರೆಕ್ಟಾಗಿ ಉಂಟು.
ಒಂದು ಕಡೆ ನಾನು ಹೋಗಿದ್ದೆ, ಹಾಗೆ ವಿಷ್ಣುವಿನ ದೇವಸ್ಥಾನ ಅಂತ ಹೇಳಿದರು. ಅಲ್ಲಿ ನೋಡುವಾಗ ರಾಮನ ದೇವಸ್ಥಾನ, ಕೈಯಲ್ಲಿ ಕೋದಂಡ ಎಲ್ಲ ಉಂಟು ರಾಮ. ಅದನ್ನು ನಾವು ಪ್ರಾಣ ಪ್ರತಿಷ್ಠೆ ಮಾಡಿದ ಹೇಗೆ? ವಿಷ್ಣು ಒಂದೇ ಪ್ರಾಣ ಪ್ರತಿಷ್ಠೆ ಹಾಗೆ ಆಗ್ತದೆ. ಒಂದು ಈಗ ಕೆಲವು ದೇವಸ್ಥಾನದಲ್ಲಿ ಕಲ್ಲನ್ನಿಟ್ಟೆ ಅವ ಯಾರು ಧರ್ಮಶಾಸ್ತ್ರವನ್ನು ಮಾಡ್ತಾರೆ, ವನದುರ್ಗೆ ಅಂತ ಮಾಡ್ತಾರೆ. ಅದು ಬರೇ ಕಲ್ಲು, ಅದನ್ನು ಪ್ರಾಣ ಪ್ರತಿಷ್ಠೆ ಏನು ಮಾಡುದು? ವನದುರ್ಗೆಯನ್ನು ಆರಾಧಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡುದು. ಅದು ಕಲ್ಲಿದ್ರು ಅದು ವನದುರ್ಗೆ. ಹಾಗೆ ಮೂರ್ತಿಯಲ್ಲಿ ನಾವು ಯಾವ ರೀತಿಯ ಪ್ರತಿಷ್ಠಾಪನೆ ಮಾಡ್ತೇವೆ, ಯಾವ ಹೆಸರು ಹೇಳಿ, ಅದೇ ದೇವರಿರುವಂಥದ್ದು. ಈಗ ಕೊಲ್ಲಿ ಮತ್ತು ಕಾಜೂರೆಂಬುದು ಸಂಸ್ಕೃತದ ಕನ್ನಡ ಹೆಸರಲ್ಲ. ಹೌದು, ಅದು ಕಾಜಿ ಅಥವಾ ಕಾಜು ಏನು ಅಂತ ಗೊತ್ತಿಲ್ಲ. ಉದಾಹರಣೆಗೆ ಮಕ್ಕಾದಲ್ಲಿ ಇರುವಂಥದ್ದು ಕಾಬಾ ಎಂಬ ಕಲ್ಲು ಶಿಲೆ. ಕಾಬಾ ಎಂಬುದು ಅದು ನಮ್ಮವರಿಗೆ ಹಿಂದೂಗಳಿಗೆ ಬಿಡಲಿಲ್ಲ ಅವರು, ಕ್ರಿಶ್ಚಿಯನ್ರು ಬಾರಿ ಯುರೋಪಿಯನ್ಸ್, ಮುಖ್ಯವಾಗಿ ಇಂಗ್ಲೀಷರು ಏನು ಮಾಡಿದ್ರು, ಬ್ರಿಟನ್ನಿಂದ ಬಂದು ಅದನ್ನು ಸ್ಟಡಿ ಮಾಡಲೇಬೇಕು ಅಂತ ಅದು ಹೋಗಿ ಸ್ಟಡಿ ಮಾಡುವಾಗ ಅಲ್ಲಿರುವಂಥದ್ದು ಒಂದು ಕಲ್ಲು. ಅದೇ ರೀತಿ ನಮ್ಮ ವನದುರ್ಗೆ ಕಲ್ಲಿನ ಹಾಗೆ ಒಂದು ಕಲ್ಲಿರುವಂಥದ್ದು, ಅದನ್ನೇ ದೇವರು ಅಂತ ಅವ್ರು ನಂಬಿಕೊಂಡು ಪೂಜೆ ಮಾಡ್ತಾರೆ. ವಿಶೇಷ ಶಕ್ತಿ ಇರ್ಲಿಕ್ಕೆ ಸಾಕು. ಈಗ ವೈಷ್ಣೋದೇವಿಗೆ ಅಷ್ಟು ಶಕ್ತಿ ಇರ್ಲಿಕ್ಕೆ, ಹಾಸನಾಂಬಗೆ ಶಕ್ತಿ ಇರ್ಲಿಕ್ಕೆ, ಅದು ಬಹುಶಃ ಏನು ವಿಶೇಷ ಸೃಷ್ಟಿ. ಇಂಗ್ಲಿಷರ ಆರ್ಗ್ಯುಮೆಂಟ್ ಏನಂದ್ರೆ ಅದೆಲ್ಲ ಆಕಾಶದಂಥ ಆಕಾಶ ಕಾಯಗಳು ಅಂತ ಹೇಳ್ತಾರೆ, ಮೀಟಿಯರ್ಸ್ ಅಂತ ಹೇಳ್ತಾರಲ್ಲ, ಆ ಮೀಟಿಯರ್ಸು ಆಕಾಶದಿಂದ ಕೆಳಗೆ ಬರುವಾಗ ನಮ್ಮ ಆಕ್ಸಿಜನ್ ತಾಗಿ ಉರಿದು ಹೋಗ್ತದೆ, ಮತ್ತು ಉರಿಲ್ಲ, ಇನ್ನು ಸ್ವಲ್ಪ ಆಗ ಉಳಿಯಿತು, ನೆಲಕ್ಕೆ ಮುಟ್ಟಿತು, ಇಲ್ಲಿ ತಣ್ಣಗ ಕಲ್ಲಾಯ್ತು. ಅವ್ರು ಹೇಳಿದ ಹಾಗೆ ಕಾಬಾದ ಕಲ್ಲು ಅದು ಒಂದು ಮೀಟಿಯರ್, ಒಂದು ಸ್ಟೋನ್ ಬಂದು ಬಿದ್ದದ್ದು, ಮತ್ತೇನು ವಿಶೇಷ ಅಷ್ಟೇ ಅಷ್ಟೇ ಅಂತ ಅದು ಕಲ್ಲು ಅಂತ. ಈಗ ಇಲ್ಲಿ ಕೂಡ ನೀವು ಹೇಳಿದ್ರಲ್ಲ, ಈ ಕಾಜೂರು, ಈ ಕಾಬಾ ಇದ್ದದ್ದು ಇಲ್ಲಿ ಅಲ್ಲಿ ಮಸೀದಿ ಇರುವಂಥದ್ದು, ಆ ಕಾಬಾ ಇರುವಂಥ, ಕಾಬಾದ ರೀತಿ ಇರುವಂಥ ಊರು ಕಾಜೂರು ಅಂತ ಮಾಡಲಿಕ್ಕೆ ಸಾಕು. ಮತ್ತೆ ಕಿಲ್ಲೂರು ಎಂಬುದಕ್ಕೆ ಆ ಕೊಲ್ಲಿ, ಆ ಕತ್ತರಿ ಇದ್ದ ಕಾರಣವೇ ಅದು ಕಿಲ್ಲೂರು ಅಂತ ಬಂದದ್ದು. ಅದಕ್ಕೆ ಬೇರೆ ನಾವು ಏನು ಕಿಲ್ಲು ಮಾಡುವ ಊರಲ್ಲ ಅಥವಾ ಬೇರೆ ಏನಲ್ಲ, ಕಿಲ್ಲೂರು ಹಾಗೆ ಬಂದಿರಬೇಕು. ಊರು ಎಂಬುದು ಈಗ ಕಾಜೂರು ಎಂಬುದು ಕೂಡ ಅರ್ಧ ಹೆಸರು ತುಳು ಅಥವಾ ಕನ್ನಡ, ಸಂಸ್ಕೃತ ಅಲ್ಲ, ಬೇರೆ ಅಲ್ಲ, ಇಂಗ್ಲಿಷು ಅಲ್ಲ. ಹೌದು, ಆದ ಕಾರಣ ಇಲ್ಲಿ ಕೂಡ ಕಿಲ್ಲೂರು, ಕೊಲ್ಲಿ ಇದ್ದ ಊರು ಕಿಲ್ಲೂರು, ಅಲ್ಲಿ ಕಾಜ ಅಥವಾ ಕಾಬಾ ಸ್ಟೋನಿಗೆ ಈಕ್ವಲ್ ಆಗಿರುವಂತ ಏನೋ ಇರ್ಬೋದು ಅವ್ರ ಹತ್ರ, ಆದ ಕಾರಣ ಕಾಜೂರು ಅಂತ ಬಂದದ್ದು ಕಾಣ್ತದೆ. ಅದು ಕೆಲವರು ಕೇಳಿದ್ರೆ ಅದು ಕಾಜೂರು ಅಂದ್ರೆ ಏನು ಸರ್ ಅಂತ. ಕಾಜೂರು ಸಂಸ್ಕೃತ ಶಬ್ದ ಅಲ್ವೇ ಅಲ್ಲ, ಊರು ಅಂತ ಒಂದು ಸೈಜು, ಕಾಜು ಅಥವಾ ಕಾಬಾ ಇರುವಂತ ಊರು ಕಾಜು.
ಅಷ್ಟು ನಾವು ಎಕ್ಸ್ಪ್ಲನೇಷನ್ ಕೊಡುವುದು ಎಟ್ ಪ್ರೆಸೆಂಟ್. ಈಗ ಈ ಕಿಲ್ಲೂರು ದುರ್ಗಾಂಬ ದೇವಸ್ಥಾನದ ಪ್ರಧಾನ ಮೂರ್ತಿ ಅಂದರೆ 1157ರಿಂದ ಆರಾಧನೆ ಆದಂತಹ ಈ ಮೂರ್ತಿ ಹೊಯ್ಸಳ ಶಿಲ್ಪಶೈಲಿಯ ಮೂರ್ತಿ. ಯಾಕಂದರೆ ಆ ಘಟ್ಟದ ಮೇಲೆ ಇದ್ದವರು ಹೊಯ್ಸಳರೇ. ಇವರು ಕೂಡ ಪ್ರಾರಂಭದಲ್ಲಿ ಹೊಯ್ಸಳರ ಸಾಮಂತರಾಗಿದ್ದವರು. ಆದ ಕಾರಣ ಪ್ರಭುಗಳು ಏನು ಮಾಡ್ತಾರೆ, ಯಜಮಾನರು ಮೇಲಧಿಕಾರಿ ಹೇಗಿರ್ತಾರೆ, ಶಿಷ್ಯರು ಸಾಮಂತರು ಕೂಡ ಹಾಗೆ ಇರುವಂಥದ್ದು. ಮತ್ತೆ ಅದೊಂದು ಚಂದ ಇರುವಂಥ ಲಕ್ಷಣ. ಈ ಹೊಯ್ಸಳ ಅಕ್ಷರಗಳು ಭಾಳ ಚಂದ, ಭಾಳ ಡಿಸೈನ್ಫುಲ್ ಇರುವಂಥದ್ದು. ಅವರು ಮಾಡೋ ಮೂರ್ತಿಗಳು ಕೂಡ ಹಾಗೆ ಭಾಳ ಚಂದ, ಚಂದಕ್ಕೆ ಅಲಂಕಾರಕ್ಕೆ ಹೆಚ್ಚು ಪ್ರಾಶಸ್ತ್ಯ. ಒಂದು ಸಾಮಾನ್ಯ ದ್ವಾರಪಾಲಕ ಆದರೂ ಒಂದಷ್ಟು ಆಭರಣಗಳು, ಒಂದು ಕಿರೀಟ, ಅದು ಇದು, ಕೈಗೆ ಕಾಲಿಗೆ ಉಗುರಿ ಕೂಡ. ನಾವು ಬೇಲೂರು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಉಗುರಲ್ಲಿ ಉಂಗುರ ಕೂಡ ಅಷ್ಟು ಕ್ಲೀನಾಗಿ ತೋರಿಸ್ತಾರೆ. ಅದು ಅವರ ಒಂದು ಇಂಟ್ರೆಸ್ಟ್. ಮತ್ತು ಅದು ನಿಜ ಭಾಳ ಸುಂದರ ಮೂರ್ತಿಗಳು ಕೂಡ. ಹಾಗೆ ಇದು ಹೊಯ್ಸಳರ ಶಿಲ್ಪಶೈಲಿಯ ಮೂರ್ತಿ ಎಂಬುದರಲ್ಲಿ ಸಂಶಯವೇ ಇಲ್ಲ. ಈಗ ಈ ಭದ್ರಕಾಳಿಯ ಮೂರ್ತಿಯ ಲಕ್ಷಣ ಖಡ್ಗ ಇಡುವಂಥದ್ದು. ಈ ಕಾಳಿಯ ಯಾವುದೇ ಸ್ವರೂಪಗಳಾದರೂ ಕೂಡ ಕೈಯಲ್ಲಿ, ಬಲಗೈಯಲ್ಲಿ ಖಡ್ಗ ಇರಬೇಕು. ಈ ದೇವರಿಗೆ ಬಲಗೈಯಲ್ಲಿ ಖಡ್ಗ ಉಂಟು. ಆದ ಕಾರಣ ಭದ್ರಕಾಳಿ ಅಂತ ಹೇಳುವುದು ಅದು ಕೂಡ ಸರಿಯೇ. ಅದರಲ್ಲಿ ತ್ರಿಶೂಲ ಬೇಕಿತ್ತೋ ಡಮರುಗ ಬೇಕೋ ಅದು ಹೇಳಲಿಕ್ಕೆ ಕಷ್ಟ. ಕೈಯಲ್ಲಿ ಖಡ್ಗ ಇದ್ದ ಕಾರಣ ಭದ್ರಕಾಳಿ ಅಂತ ಹೇಳುವುದರಲ್ಲಿ ಏನೂ ತಪ್ಪಿಲ್ಲ. ಭದ್ರಕಾಳಿ ಲಕ್ಷಣ ಮದುವೆ, ಭದ್ರಕಾಳಿಯ ಮೈನ್ ಲಕ್ಷಣವೇ ಕೈಯಲ್ಲಿ ಖಡ್ಗ, ಬಲಗೈಯಲ್ಲಿ ಖಡ್ಗ ಇರುವಂಥದ್ದು ಭದ್ರಕಾಳಿ ಲಕ್ಷಣ. ಮತ್ತೆ ಕೂತ್ಕೊಂಡದ್ದು ಇರ್ತದೆ, ನಿಂತುಕೊಂಡದ್ದು ಇರ್ತದೆ ಕೆಲವು ಮೂರ್ತಿಗಳು, ಅದು ಅವರವರಿಗೆ ಬಿಟ್ಟದ್ದು. ಇದು ಕೂತ್ಕೊಂಡದ್ದು ಸರಿ. ಬಟ್ ಭದ್ರಕಾಳಿಯಷ್ಟೊಂದು ಉಗ್ರ ರೂಪದ ದೇವರು ಈ ಲಲಿತಾಸನದಲ್ಲಿ ಕೂತ್ಕೊಂಡದ್ದು ಒಂದು ವಿಶೇಷ. ಒಂದು ಲಲಿತಾಸನದಲ್ಲಿ ನಮ್ಮ ಲಕ್ಷ್ಮಿ ಎಲ್ಲ ಕಡೆ ಕೂಡ ಲಲಿತಾಸನದಲ್ಲಿ, ಸರಸ್ವತಿ ಕೂಡ ಕೂತ್ಕೊಂಡಿದ್ರೆ ಹಾಗೆ ಎಲ್ಲರೂ ಕೂಡ ಸಂತೋಷಗೊಂಡ ದೇವರು. ಅದು ಕೆಲವು ಲಕ್ಷಣ ಉಂಟು. ಈ ಯಾವ ದೇವರಿಗೆ ಹೆಚ್ಚು ಪ್ರೀತಿ ಭಕ್ತರ ಮೇಲೆ ಕೆಲವು ಲಕ್ಷಣ ಸೇರಿಸಿಕೊಳ್ಬೇಕು ಅಂತ ಉಂಟು, ಕೆಲವು ಲಕ್ಷಣ ಸೇರಿಸಬಾರದು ಅಂತ ಉಂಟು. ಉದಾಹರಣೆಗೆ ಬಹಳ ಪ್ರೀತಿ ಇರುವಂಥ ಒಂದು ದೇವರಿಗೆ, ದೇವತೆಗೆ, ಹೆಣ್ಣು ದೇವತೆಗೆ ಸ್ತನಗಳು ದೊಡ್ಡದು ಬೇಕು. ಅದು ಪ್ರೀತಿ, ತುಂಬ ಪ್ರೀತಿ ಇರುವಂಥ ದೇವರು ಅಂತ ಅದನ್ನು ನಾವು ಬಿಂಬಿಸಬೇಕು ಅಂತಾರೆ. ಆ ರೀತಿಯ ಲಕ್ಷಣ ಒಡಮೂಡಿಸಬೇಕಾಗ್ತದೆ. ಅದು ಶಿಲ್ಪಶಾಸ್ತ್ರದ ನಿಯಮಗಳು.
ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ವಾಣಿಜ್ಯ ಸ್ಥಳಗಳ ಮೇಲಿನ ಹೂಡಿಕೆಯ ಮೇಲೆ 7.5% ನಷ್ಟು ಗ್ಯಾರಂಟಿಡ್ ರಿಟರ್ನ್. ತಡ ಯಾಕೆ? ಈಗಲೇ ಇನ್ವೆಸ್ಟ್ ಮಾಡಿ.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.